ನೋಡಿದ್ರಲ್ಲ ಸ್ನೇಹಿತರೆ, ಬಣ್ಣವನ್ನು ಮಿಕ್ಸ್ ಮಾಡಿ ಆಯಿತು. ಸೊ ಬಣ್ಣವನ್ನು ಯಾಕೆ ಮಿಕ್ಸ್ ಮಾಡಿದೆ, ಸೊ ಅದನ್ನು ಯಾಕೆ ಈ ವಿಡಿಯೋದಲ್ಲಿ ತಂದೆ ಅಂತ ನಿಮಗೆ ಯೋಚನೆ ಆಗಿದ್ರೆ, ಸೊ ಇವತ್ತಿನ ವಿಡಿಯೋನ ಕಂಪ್ಲೀಟಾಗಿ ನೋಡಿ. ಜೊತೆಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ದಯವಿಟ್ಟು ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋ ಒಂದು ಇಷ್ಟ ಆದರೆ ಒಂದು ಲೈಕ್ ಕೂಡ ಕೊಡಿ ಅಂತ ಹೇಳ್ತಾ ಇವತ್ತಿನ ಸ್ಪೆಷಲ್ ಆಗಿರೋ ವಿಡಿಯೋನ ನಾನು ಕಂಟಿನ್ಯೂ ಮಾಡ್ತಾ ಇದ್ದೇನೆ ಸ್ನೇಹಿತರೆ. ನೋಡ್ಬೋದು, ಬಣ್ಣವನ್ನು ಮಿಕ್ಸ್ ಮಾಡಿದೆ. ಸೊ ಯಾಕೆ ಬಣ್ಣ ಮಿಕ್ಸ್ ಮಾಡಿದೆ? ಇವತ್ತು ಮರಿಗಳಿಗೆ ಬೆಳ್ಳಂ ಬೆಳಗ್ಗೆ ಡಿವಾರ್ಮಿಂಗ್ ಅಂದರೆ ಜಂತು ನಿವಾರಕವನ್ನು ನಾನು ಈ ಮರಿಗಳಿಗೆ ಇವತ್ತು ಸಿರಪ್ಪನ್ನು ಮರಿಗಳಿಗೆ ಹಾಕಬೇಕಿತ್ತು. ಸೊ ಅದ್ರ ಬಗ್ಗೆ ನಾನು ಇವತ್ತೊಂದು ವಿಡಿಯೋ ಮಾಡ್ತೀನಿ. ಸೊ ಹಾಗಾಗಿ ಯಾರಾದರೂ ಮರಿಗಳನ್ನ ತೊಗೊಂಡವರು ಅಥವಾ ತೊಗೋಬೇಕು ಅಂದ್ಕೊಂಡಿರೋರು, ಸೊ ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿ, ನಿಮಗೂ ಕೂಡ ಕ್ಲಾರಿಫೈ ಸಿಗುತ್ತೆ ಅಂತ ಹೇಳ್ತಾ ನಾನು ವಿಡಿಯೋನ ನಾನು ಕಂಟಿನ್ಯೂ ಮಾಡ್ತಾ ಇದ್ದೇನೆ. ನೋಡಿ ಸ್ನೇಹಿತರೆ, ಮೊನ್ನೆ ದಿನ ನನ್ನ ಮರಿಗಳಿಗೆ ಅಂದರೆ ಇಲ್ಲಿ ಕಾಣಿಸುವಂಥ ಮರಿಗಳಿಗೆ ಆಲ್ಮೋಸ್ಟ್ ಮೊನ್ನೆ ದಿನ ಐವರ್ಮೆಕ್ಟಿನ್ ಇಂಜೆಕ್ಷನನ್ನು ಮಾಡಿದ್ದೆ. ಸೊ ಅದಾದ ಅದಾದಮೇಲೆ ನಾನು ನಿಮಗೆ ಡಿವಾರ್ಮಿಂಗ್ ಅಂದರೆ ಜಂತು ನಿವಾರಕವನ್ನು ಮಾಡಿ ನಿಮಗೆ ನಾನು ವಿಡಿಯೋನ ಅಪ್ಲೋಡ್ ಮಾಡ್ತೀನಿ ಅಂತ ಹೋದ ವಿಡಿಯೋದಲ್ಲಿ ನಾನು ನಿಮ್ಗೆ ತಿಳಿಸ್ಕೊಟ್ಟಿದ್ದೆ. ಅದರಂತೆ ಇವತ್ತು ಬೆಳ್ಳಂ ಬೆಳಗ್ಗೆ ಆರು ಗಂಟೆ ಸುಮಾರಿಗೆ ಎಲ್ಲ ಮರಿಗಳಿಗೆ ಡಿವಾರ್ಮಿಂಗ್ ಮಾಡಿ ಆಗಿದೆ. ಸೊ ಡಿವಾರ್ಮಿಂಗ್ ಎಷ್ಟು ಎಮ್ ಎಲ್ ಮಾಡಿದೆ, ಸೊ ಇದೇನು ರೇಟು ಅಂತ ನೀವು ಸಿರಪ್ಗೆ ಅಂತ ನೀವು ಕೇಳೋದಾದರೆ, ಎಲ್ಲ ಮರಿಗಳಿಗೆ ಅಂದರೆ ಒಂದು ಒಂದು ಕೆ ಜಿ ಸಾರಿ ಒಂದು ಎಮ್ ಎಲ್ ಅಂದರೆ ನಾಲ್ಕು ಕೆ ಜಿ ಬಾಡಿ ವೇಟ್ ಇರುವಂಥ ಒಂದು ಮರಿಗೆ ಒನ್ ನಾಲ್ಕು ಕೆ ಜಿ ಕರೆಕ್ಟಾಗಿ ಕೇಳಿಸ್ಕೊಳ್ಳಿ, ನಾಲ್ಕು ಕೆ ಜಿ ಬಾಡಿ ವೇಟ್ ಇರುವಂಥ ಒಂದು ಮರಿಗೆ ಒಂದು ಎಮ್ ಎಲ್ ಅಂದರೆ ಸೊ ಅದೆಷ್ಟು ಕೆ ಜಿ ಇರುತ್ತೆ ಅದ್ರ ಮೇಲೆ ಡಿಪೆಂಡ್ ಮಾಡಿಕೊಂಡು ನಾವು ಮರಿಗಳಿಗೆ ಸೊ ಇದನ್ನು ಸಿರಪ್ಪನ್ನು ನಾವು ಡಿವಾರ್ಮಿಂಗನ್ನು ಮಾಡಬೇಕಾಗಿದೆ. ಸೊ ನಾನು ಎಲ್ಲ ಮರಿಗಳಿಗೂ ಐದು ಮತ್ತು ಆರು ಎಮ್ ಎಲ್ ಮಾತ್ರ ಮಾಡಿದ್ದೀನಿ. ಸೊ ನಿಮ್ಮ ಹತ್ರ ಮರಿಗಳು ಯಾವ ತೂಕ ಇದೆ, ಯಾವ ಎಷ್ಟು ಮಂತ್ ಇದೆ, ಸೊ ಅದನ್ನು ನೋಡಿಕೊಂಡು ನೀವು ಕೂಡ ಮಾಡ್ಕೋಬೋದು. ಇದು ಸೊ ಇದು ನಾನು ಯೂಸ್ ಮಾಡುವಂಥ ಒಂದು ಸಿರಪ್ ಅಂದರೆ ಜಂತು ನಿವಾರಕ. ಸೊ ಇದನ್ನು ನಾನು ಇವತ್ತು ಎಲ್ಲ ಮರಿಗಳಿಗೆ ತುಂಬ ನೀಟಾಗಿ ಮಾಡಿದ್ದೀನಿ. ಸೊ ಮರಿಗಳನ್ನ ಅಂದರೆ ಬೆಳ್ಳಂ ಬೆಳಗ್ಗೆ ಎದ್ದ ತಕ್ಷಣ ಮರಿಗಳಿಗೆ ತಿನ್ನೋ ಕೊಟ್ಟಂಥ ಪದಾರ್ಥವನ್ನು ಎಲ್ಲ ಒಂದು ಕಡೆಗೆ ತೆಗೆದಿಟ್ಟು, ಅಂದರೆ ಮರಿಗಳನ್ನ ಖಾಲಿ ಹೊಟ್ಟೆಯಲ್ಲಿ ಒಂದು ಅರ್ಧ ಗಂಟೆನೇ ಅಂದರೆ ಅರ್ಧ ಗಂಟೆ ಮರಿಗಳನ್ನ ಖಾಲಿ ಹೊಟ್ಟೆಯಲ್ಲಿ ನಿಲ್ಲಿಸಿ ಮತ್ತೆ ಅದಾದಮೇಲೆ ಇಲ್ಲಿ ಕಾಣಿಸುವಂಥ ಸಿರಪ್ಪನ್ನು ಐದು ಮ ಸಾರಿ ಐದು ಎಮ್ ಎಲ್ ಆರು ಎಮ್ ಎಲ್ ರಂತೆ ಒಂದೊಂದು ಮರಿಗೆ ಹಾಕಿದೆ. ಅಂದರೆ ಒಂದು ಅರ್ಧ ಗಂಟೆ ಮುಂಚಿತನೇ ಆ ಮರಿಗಳಿಗೆ ತಿನ್ನೋದಕ್ಕೆ ಬಿಟ್ಟು ಮತ್ತೆ ಮೂರು ಗಂಟೆ, ಅಂದರೆ ಇದನ್ನು ಸಿರಪ್ಪನ್ನು ಮರಿಗಳಿಗೆ ಬಾಯಲ್ಲಿ ಹಾಕಿದ ಒಂದು ಮೂರು ಗಂಟೆ ತನಕ ಮರಿಗಳಿಗೆ ನಾನು ತಿನ್ನೋದಕ್ಕೆ ಏನೂ ಕೊಡೋದಿಲ್ಲ. ಸೊ ಕೆಲವೊಬ್ರು ಮೂರು ಗಂಟೆ ಮಾಡ್ತಾರೆ, ಕೆಲವೊಬ್ರು ನಾಲ್ಕು ಗಂಟೆ ಕೂಡ ಮಾಡ್ತಾರೆ. ಮೊದಲು ನಾನು ಕೂಡ ನಾಲ್ಕು ಗಂಟೆ ತನಕ ಮರಿಗಳನ್ನ ಈ ಸಿರಪ್ಪನ್ನು ಬಳಕೆ ಮಾಡಿದ ನಾಲ್ಕು ಗಂಟೆ ತನಕ ಮರಿಗಳನ್ನ ಖಾಲಿ ಹೊಟ್ಟೆಯಲ್ಲಿ ಬಿಟ್ಟಿರ್ತಿದ್ದೆ. ಯಾಕಂದರೆ ಹೊಟ್ಟೆಲಿರುವಂಥ ಹುಳುಗಳು ಸಾಯಲಿ ಮತ್ತು ಮರಿಗಳು ಬೇದಿ ಆಗಲಿ ಅನ್ನೋ ಕಾರಣಕ್ಕೆ ಸೊ ಇದನ್ನು ನಾನು ಮಾಡಿ ಆ ಥರ ಒಂದು ಮಾಡ್ತಿದ್ದೆ. ಬಟ್ ಈಗ ಒಂದು ಮೂರು ಅವರ್ ಮಾತ್ರ ಬಿಟ್ಟಿದ್ದೀನಿ, ನಾಲ್ಕು ಅವರ್ ಏನು ಬಿಟ್ಟಿಲ್ಲ. ಸೊ ನೀವು ಮತ್ತೆ ಮುಂದೆ ಏನು ಮಾಡಬೇಕು? ಸೊ ಇದನ್ನು ಸಿರಪ್ ಆದಮೇಲೆ ಮೂರು ಅವರ್ ಆದಮೇಲೆ ಮತ್ತೆ ನೀವು ಏನು ಮಾಡ್ತೀರಾ ಸರ್, ಏನು ಮಾಡಬೇಕು ಅಂತ ನೀವು ಕೇಳೋದಾದರೆ ಅಥವಾ ಯೋಚನೆ ಮಾಡೋದಾದರೆ, ಈ ಮರಿಗಳಿಗೆ ಇದನ್ನು ಹಾಕಿದ ಮೂರು ಗಂಟೆಯ ನಂತರ ಮರಿಗಳಿಗೆ ಯಾವುದೇ ಕಾರಣಕ್ಕೂ ಕುಡಿಯೋದಕ್ಕೆ ನೀರು ಕೊಡಬಾರ್ದು. ಅಂದರೆ ನೀವು ಒಂದು ದಿನಕ್ಕೆ ಎರಡರಿಂದ ಮೂರು ಹೊತ್ತು ನೀರನ್ನು ಕೊಡ್ತಾ ಇದ್ದೀರಿ. ಡಿವಾರ್ಮಿಂಗನ್ನು ಮಾಡಿದ ಒಂದು ದಿನದಲ್ಲಿ, ಸಾರಿ, ಒಂದು ದಿನಕ್ಕೆ ಮಾಡಿದ ಒಂದು ದಿನ ಅವತ್ತು ಯಾವ ದಿನ ಮಾಡಿದ್ರೆ ಆ ದಿನ ಮಾತ್ರ ಮರಿಗಳಿಗೆ ಒನ್ ಟೈಮನ್ನು ನೀರನ್ನು ಕೊಡಬೇಕಾಗುತ್ತೆ. ಸೊ ನೀವು ಎಷ್ಟು ಟೈಮ್ ಕೊಡ್ತಿರೋ ಬಿಡ್ತಿರೋ ಅದು ನಂಗೆ ಬೇಡ. ಯಾಕಂದರೆ ಕೆಲವೊಬ್ಬರು ಹೆಚ್ಚು ಕಡಿಮೆ ಕೊಡ್ತಿರ್ತಾರೆ. ಬಟ್ ನಾನು ಒಂದೇ ಟೈಮ್ ಕೊಟ್ಟಿದ್ದೀನಿ, ನೀವು ಒಂದೇ ಟೈಮ್ ಕೊಡ್ರಿ ಅಂತಲ್ಲ. ಬಟ್ ನಿಮಗೆ ಅಗತ್ಯಕ್ಕೆ ತಕ್ಕಂತೆ ನೀರನ್ನು ಕೊಡ್ಬೋದು. ಬಟ್ ನಾನು ಎಂಟು ವರ್ಷಗಳಿಂದ ಆ ಡಿವಾರ್ಮಿಂಗನ್ನು ಮಾಡಿದ ದಿನ ಒಂದು ದಿನಕ್ಕೆ ಒಂದೇ ಟೈಮ್ ನೀರನ್ನು ಕೊಡೋದು, ಅದು ಕೂಡ ಸಾಯಂಕಾಲ ಮಾತ್ರ ಕೊಡೋದು. ಇವತ್ತು ಬೆಳ್ಳಂಬೆಳಗ್ಗೆ ನಾನು ದಿನಕ್ಕೆ ಎರಡು ಹೊತ್ತು ನೀರು ಕೊಡ್ತೀನಿ. ಬಟ್ ಇವತ್ತು ಒಂದೇ ಟೈಮು ಸಾಯಂಕಾಲ ಮಾತ್ರ ನೀರು ಕೊಡ್ತೀನಿ. ಬಟ್ ತಿನ್ನೋದಕ್ಕೆ ಮಾಮೂಲಿ ಒಂದು ಮೂರು ಅವರ್ ಆದಮೇಲೆ ತಿನ್ನೋದಕ್ಕೆ ನಾರ್ಮಲಾಗಿ ಕೈ ತಿಂಡಿಗಳನ್ನಾಗಿರ್ಬೋದು ಅಥವಾ ಮೇವು ಹೊಟ್ಟು ಏನು ಕೊಡ್ಬೋದು ಅದೆಲ್ಲ ನಾರ್ಮಲಾಗಿ ಕೊಟ್ಟೆ ಕೊಡ್ತೀನಿ. ಸೊ ನೀವು ಕೂಡ ನೀವು ಈ ಥರ ಮರಿಗಳನ್ನ ತೊಗೊಂಡಾದ್ಮೇಲೆ ನೀವು ಕೂಡ ಈ ಥರ ಮಾಡ್ಬೋದು, ನೋಡ್ಬೋದು. ಮರಿಗಳಿಗೆ ಡಿವಾರ್ಮಿಂಗ್ ಮಾಡಿದ ಮೇಲೆ ಈ ಥರ ಕೇಸರಿ ಕ ಸಾರಿ ಕೆಂಪು ಕಲರ್ ಬಣ್ಣದಿಂದ ಒಂದು ಗೀರನ್ನು ಕೊರೆಯಲಾಗಿದೆ ನೋಡಿ, ಗಮನಿಸ್ಬೋದು. ಸೊ ಆಲ್ಮೋಸ್ಟ್ ಇದಕ್ಕೆ ಬಣ್ಣ ಈಗಾಗಲೇ ಇತ್ತು. ಸೊ ನಾನು ಮಾಡಿ ಆದಮೇಲೆ ಎಲ್ಲ ಮರಿಗಳ ಗುರುತುಗೋಸ್ಕರ ಈ ಥರ ನನ್ನ ಪಿಂಕ್ ಕಲರ್ ಬಣ್ಣದಿಂದ ಸೊ ಒಂದು ಗೀರನ್ನು ಕೊರೆದು ಎಲ್ಲ ಮರಿಗಳಿಗೆ ಡಿವಾರ್ಮಿಂಗನ್ನು ಮಾಡಿದ್ದೇನೆ. ಸೊ ಮರಿಗಳು ಮತ್ತೆ ನಾಳೆ ದಿನ ಟೋನೋ ಬೂಸ್ಟು ಅಥವಾ ಇಲ್ಲಾಂದರೆ ಬ್ರೂಟೋನ್ ಅನ್ನೋ ಟಾನಿಕನ್ನು ಹಾಕ್ತೀನಿ. ಸೊ ಅದು ಕೂಡ ವಿಡಿಯೋ ನಿಮಗೆ ಮಾಡಿ ತೋರಿಸ್ತೀನಿ. ಬಟ್ ಇವತ್ತು ಆ ಡಿವಾರ್ಮಿಂಗನ್ನು ನೀಟಾಗಿ ಅಚ್ಚುಕಟ್ಟಾಗಿ ನಾನು ಬೆಳ್ಳಂಬೆಳಗ್ಗೆ ಮಾಡಿ ಮುಗಿಸಿದ್ದೇನೆ. ಸೊ ನೀವು ಕೂಡ ಮರಿಗಳನ್ನ ತೊಗೊಂಡಿದ್ರೆ, ಸೊ ತೊಗೋಬೇಕು ಅಂದ್ಕೊಂಡಿದ್ರೆ, ನೀವು ಕೆಲವೊಬ್ರು ಎರಡು ತಿಂಗಳಿಗೆ ಹಾಕ್ತಾರೆ, ಕೆಲವೊಬ್ರು ಮೂರು ತಿಂಗಳಿಗೆ ಈ ಥರ ಜಂತು ನಿವಾರಕವನ್ನು ಮಾಡ್ತಾರೆ. ಬಟ್ ನಾನು ಮಾಡೋದು ಮೂರು ತಿಂಗಳಿಗೊಮ್ಮೆ ಮಾಡೋದು. ಸೊ ನನಗೆ ಅದು ಆ ಥರ ರೂಢಿ ಇದೆ. ಸೊ ನೀವು ಕೂಡ ನಿಮ್ಗೆ ಏನಾದರೂ ಅವಶ್ಯಕತೆ ಬಿದ್ದರೆ ನೀವು ಕೂಡ ಈ ಥರ ಟ್ರೈ ಮಾಡಿ. ಸೊ ನಿಮ್ಮ ಮರಿಗಳು ಬೇಗ ಬೇಗ ಗ್ರೌತ್ ಬರುತ್ತೆ. ಇದನ್ನು ಹಾಕದೆ ಹೋದರೆ ಮರಿಗಳು ತಿಂದಿದ್ದನ್ನು ಸೊ ಅದು ಯಾವುದೇ ರೀತಿ ಆ ಮರಿಗಳಿಗೆ ಎಫೆಕ್ಟ್ ಕೊಡೋದಿಲ್ಲ. ಅಂದರೆ ತಿಂದಿದ್ದೇನೋ ನೀವು ಹಾಕಿದ್ದಂಥ ಪದಾರ್ಥ ಎಫೆಕ್ಟ್ ಕೊಡಬೇಕಂದ್ರೆ ನೀವು ಸೊ ಜಂತು ನಿವಾರಕವನ್ನು ಕಂಪಲ್ಸರಿ ಬಳಸಲೇಬೇಕು. ಸೊ ನೀವು ಕೂಡ ಬಳಸ್ತೀರಾ ಮತ್ತು ಬಳಸಿದ್ದೀರಾ ಅಂದ್ಕೊಂಡು ಇವತ್ತಿನ ಈ ಜಂತು ನಿವಾರಕವನ್ನು ಬಳಸಿದಂಥ ವಿಡಿಯೋನ ಸೊ ನಾನು ನಿಮಗೆ ತೋರಿಸಿದ್ದೀನಿ ಅಂತ ಅಂದ್ಕೊಂಡು ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you very much. ನಮಸ್ಕಾರ, ಎಲ್ರಿಗೂ ಒಳ್ಳೆಯದಾಗಲಿ.